ರಾಜ್ಯದಲ್ಲಿ ಶುರುವಾಯಿತು ಹಕ್ಕಿ ಜ್ವರದ ಆತಂಕ. ಹಕ್ಕಿ ಜ್ವರಕ್ಕೆ ಸರ್ಕಾರದಿಂದ ಗೈಡ್ ಲೈನ್ಸ್ ರಿಲೀಸ್. ಭಯ ಬೇಡ, ಎಚ್ಚರಿಕೆ ಅಗತ್ಯ ಎಂದ ವೈದ್ಯರು. ಸಮಾಜ ಬದಲಾಗ್ತಿದ್ದಂತೆ ಮನುಷ್ಯ ತನ್ನ ಲೈಫ್ ಸ್ಟೈಲ್ ಕೂಡ ಬದಲು ಮಾಡುತ್ತಾ ಬರ್ತಾ ಇದ್ದಾನೆ. ಬದಲಾಗುತ್ತಿರುವ ಜೀವನ ಶೈಲಿಯು ವಿವಿಧ ಸಾಂಕ್ರಾಮಿಕ ರೋಗಗಳಿಗೂ ಆಹ್ವಾನ ನೀಡಿದಂತಾಗಿದೆ. ಹೌದು, ಕೆಲವು ವರ್ಷಗಳಿಂದ ಸಾಂಕ್ರಾಮಿಕ ರೋಗಗಳ ಹಾವಳಿ ಹೆಚ್ಚಾಗಿದೆ. ಇದೀಗ ಹಕ್ಕಿ ಜ್ವರದ ಹಾವಳಿ ರಾಜ್ಯದಲ್ಲಿ ಜೋರಾಗಿಯೇ ಕಾಣಿಸಿಕೊಳ್ಳುತ್ತಿದ್ದು, ಚಿಕನ್ ಪ್ರಿಯರಿಗೆ ದೊಡ್ಡ ಶಾಕ್ ನೀಡಿದೆ. ಎಲ್ಲ ಸಾರ್ವಜನಿಕರಲ್ಲಿ ಇದರ ಆತಂಕ ಹೆಚ್ಚಾಗಿದ್ದು, ಇದೀಗ ಸರ್ಕಾರ ಕೂಡ ಎಚ್ಚೆತ್ತುಕೊಂಡಿದೆ. ಕೇಂದ್ರ ಸರ್ಕಾರ ಹಕ್ಕಿ ಜ್ವರದ ಬಗ್ಗೆ ಮಾರ್ಗಸೂಚಿ ಹೊರಡಿಸಿದ್ದು, ಪಾಲಿಸಬೇಕಾದ ನಿಯಮಗಳನ್ನು ಉಲ್ಲೇಖಿಸಿದೆ. ಈ ರೀತಿ ರಾಜ್ಯದಲ್ಲಿ ಹಕ್ಕಿ ಜ್ವರ ಹೆಚ್ಚಾಗುತ್ತಿರುವ ಹೊತ್ತಿನಲ್ಲಿ ಕೋಳಿ ಸೇವನೆ ಮಾಡುವುದು ಎಷ್ಟು ಸುರಕ್ಷಿತ ಎಂಬ ಪ್ರಶ್ನೆಯೂ ಕೂಡ ಎದುರಾಗುತ್ತಿದೆ. ರಾಜ್ಯ ಸರ್ಕಾರ ಇದೀಗ ಈ ಕುರಿತು ಎಚ್ಚರಗೊಂಡಿದ್ದು, ಹೊಸ ಗೈಡ್ಲೈನ್ಸ್ ಕೂಡ ಬಿಡುಗಡೆ ಮಾಡಿದೆ. ಕೋಳಿ ಸೇವನೆಗೆ ಏನೆಲ್ಲ ಕ್ರಮಗಳನ್ನು ಪಾಲಿಸಬೇಕು ಮತ್ತು ಹಕ್ಕಿ ಜ್ವರ ಕಂಡುಬಂದ ಜಾಗದಲ್ಲಿ ಯಾವ ಪ್ರಿಕಾಷನ್ಸ್ ಪಾಲಿಸಬೇಕು ಅನ್ನೋದನ್ನ ಆರೋಗ್ಯ ಇಲಾಖೆ ಇದೀಗ ಸುತ್ತೋಲೆ ಹೊರಡಿಸಿದೆ. ಹಕ್ಕಿ ಜ್ವರ ಕಂಡು ಬಂದ್ರೆ ಪಾಲಿಸಬೇಕಾದ ಕ್ರಮಗಳೇನು? ಸಾರ್ವಜನಿಕರು ಅನಗತ್ಯವಾಗಿ ಕೋಳಿ ಫಾರಂಗೆ ಭೇಟಿ ನೀಡಬಾರದು. ಕೋಳಿ ಫಾರಂನ ಕೆಲಸಗಾರರು ನಂಜುನಾಶಕ ದ್ರಾವಣ ಸಿಂಪಡಿಸಬೇಕು. ಕೋಳಿ ಸಾಗಾಣಿಕೆಯಲ್ಲಿ ಬೇಕಾಗುವ ಸಲಕರಣೆಗಳನ್ನು ಸ್ಯಾನಿಟೈಸೇಷನ್ ಮಾಡಬೇಕು. ಕೋಳಿ ಪಂಜರಗಳನ್ನು ದಿನನಿತ್ಯ ಶುಚಿ ಮಾಡಬೇಕು. ಆಹಾರ ಮತ್ತು ನೀರನ್ನು ಪ್ರತಿನಿತ್ಯ ಬದಲಾಯಿಸಬೇಕು. ಕೋಳಿ ಫಾರಂನಲ್ಲಿ ಬೇರೆ ಹಕ್ಕಿಗಳು ಕೋಳಿಗಳ ಸಂಪರ್ಕಕ್ಕೆ ಬಾರದಂತೆ ಎಚ್ಚರಿಕೆ ವಹಿಸಬೇಕು. ಹಕ್ಕಿ ಜ್ವರ ಕಂಡುಬಂದಲ್ಲಿ ಕೋಳಿಗಳನ್ನು ನಾಶ ಮಾಡಬೇಕು. ಕೋಳಿಗಳ ಮರಣದ ಬಳಿಕ ಅವುಗಳನ್ನು ಹೂಳಬೇಕು. ಹಕ್ಕಿ ಜ್ವರ ಕಂಡುಬಂದ ಜಾಗದ 3 ಕಿಲೋಮೀಟರ್ ಅಂತರಗಳಲ್ಲಿ ಎಚ್ಚರಿಕೆ ವಹಿಸಬೇಕು. ಆ ಜಾಗದಲ್ಲಿ ಕೋಳಿಗಳನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು. ಕೋಳಿ ಸೇವನೆಗೆ ಇರುವ ಮಾರ್ಗಸೂಚನೆಗಳೇನು? 70 ಡಿಗ್ರಿ ಸೆಲ್ಸಿಯಸ್ ಅಧಿಕ ಉಷ್ಣಾಂಶದಲ್ಲಿ ಕನಿಷ್ಠ 30 ನಿಮಿಷ ಕೋಳಿಯನ್ನ ಬೇಯಿಸಬೇಕು. ಕೋಳಿ ಮಾಂಸ ಮತ್ತು ಮೊಟ್ಟೆ ಸೇವಿಸಬಹುದು. ಕೋಳಿ ಮಾಂಸವನ್ನ ಅಡುಗೆಗೆ ತಯಾರು ಮಾಡುವವರು ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳಬೇಕು. ಅಡುಗೆಗಾಗಿ ಕೋಳಿ ಮಾಂಸವನ್ನ ತಯಾರು ಮಾಡಿದ ಬಳಿಕ ನಂಜುನಾಶಕದಿಂದ ಕೈಗಳನ್ನು ಶುಚಿಗೊಳಿಸಿಕೊಳ್ಳಬೇಕು. ಬೇಯಿಸದಿರುವ ಅರೆಬೆಂದ ಮೊಟ್ಟೆಯನ್ನ ತಿನ್ನಬಾರದು. ಅಧಿಕ ಉಷ್ಣಾಂಶದ ವಾತಾವರಣದಲ್ಲಿ ವೈರಾಣು ಹೆಚ್ಚಿನ ಕಾಲ ಬದುಕುಳಿಯೋದಿಲ್ಲ.
ಸೊ ಇದು H5N1 hakki jwara. ಇದು ಎಲ್ಲ ಕಡೆ ಆತಂಕ ಉಂಟಾಗಿದೆ. ಆತಂಕ ಪಡಬೇಡಿ, ಏನು ಹೆದರಬೇಡಿ. ಯಾರಿಗೂ ಮನುಷ್ಯನಿಗೆ ಇನ್ನೂ ಇದು ಹರಡಿಲ್ಲ. ಇದ್ರ ಬಗ್ಗೆ ನಾನೊಂದು ಸಿಂಪಲ್ಲು ನಿಮ್ಗೆ ಅರ್ಥ ಆದಂಗೆ ಹೇಳ್ತೀನಿ. H5N1 influenza virus ಬಂದ್ಬಿಟ್ಟು ಬಹಳ ವರ್ಷಗಳಿಂದ ಇದೆ. ಇದು ಈಗ ಹೊಸದು ಏನಿಲ್ಲ. ಒಂದು ಎರಡು ಕೋಳಿ ಸತ್ತಿದ ತಕ್ಷಣ ಎಲ್ಲರೂ ಫೋನ್ ಮಾಡೋಕ್ಕೆ ಶುರು ಮಾಡ್ತಾರೆ, ಕೋಳಿ ತಿನ್ನಬಾರ್ದಾ? ಕೋಳಿ ತಿನ್ಬೋದು, ಮೊಟ್ಟೆನೂ ತಿನ್ಬೋದು, ಆದರೆ ಸ್ವಲ್ಪ ಗೈಡ್ಲೈನ್ಸ್ ಇರುತ್ತೆ, ಅದನ್ನು ಫಾಲೋ ಮಾಡಬೇಕು. ಏನು ಗೈಡ್ಲೈನ್ಸ್ ಇದೆ ಈಗ ನಾನು ನಿಮ್ಗೆ ಕೊಡ್ತೀನಿ. ಏನಾಗಿದೆ, chikkaballapura ದಲ್ಲಿ 25 ಫೆಬ್ರವರಿ ಭೋಪಾಲ್ಗೆ ICA ಇದು ನಮ್ಮದು ಲ್ಯಾಬ್ ಇದೆ, ಅಲ್ಲಿ ಅನಿಮಲ್ ಹಸ್ಬೆಂಡ್ರಿ ಕಳಿಸಿದ್ದಾಗ ಇದು ಪಾಸಿಟಿವ್ ಬಂತು. ಪಾಸಿಟಿವ್ ಬಂದಿದ್ದ ತಕ್ಷಣ chikkaballapura ದಲ್ಲಿ ಒಂದು ಪಾಸಿಟಿವ್, ಬೆಳ್ಳಾರಿನಲ್ಲಿ ಒಂದು ಪಾಸಿಟಿವ್, ಆಮೇಲೆ ರಾಯಚೂರ್ದು ಒಂದು ಕಳಿಸಿದ್ವಿ, ಅದು ನೆಗೆಟಿವ್ ಬಂತು. So 2 districts are involved with H5N1. ಇದು ಬರ್ಡ್ ಫ್ಲೂ ಬಂದಿದ್ದ ತಕ್ಷಣ ಏನು ಮಾಡ್ತಾರೆ, ಅದು ಕೋಳಿಗಳನ್ನ ಹೆದರ್ಬಿಟ್ಟು ತಿನ್ನೋದು ನಿಲ್ಲಿಸ್ಬಿಡ್ತಾರೆ, ಮೊಟ್ಟೆಗಳು ತಿನ್ನೋದು ನಿಲ್ಲಿಸ್ಬಿಡ್ತಾರೆ. ಇದನ್ನು ಎನಿಥಿಂಗ್ ಬೇಯಿಸ್ಬಿಟ್ಟು ತಿಂದರೆ ಏನೂ ಆಗಲ್ಲ, ಏನೂ ಹರಡಲ್ಲ.
ಇನ್ನು ಹಕ್ಕಿ ಜ್ವರದ ಬಗ್ಗೆ ಸಲಹೆ ನೀಡಿರುವ ವೈದ್ಯರು, ಇದು ವೈರಸ್ ಫೀವರ್ ಆಗಿದ್ದು ಆತಂಕ ಪಡದೆ ಆದಷ್ಟು ಎಚ್ಚರಿಕೆ ವಹಿಸುವಂತೆ ಸಲಹೆ ನೀಡಿದ್ದಾರೆ. ಆರೋಗ್ಯವನ್ನ ಗಮನದಲ್ಲಿಟ್ಟುಕೊಂಡು ಆಹಾರ ಸೇವಿಸುವಂತೆಯೂ ವೈದ್ಯರು ಸೂಚಿಸಿದ್ದಾರೆ.
ಏನು infected area 3 kilometres, from 3 kilometres to 10 kilometres surveillance area, surveillance activity increase. ಆಮೇಲೆ ಒಳಗಡೆ 3 ಕಿಲೋಮೀಟರ್ಸ್ ಯಾರು ಹೋಗಬಾರ್ದು, ಯಾರು ಉಡ್ಬಾರ್ದು, ವೆರಿ ಇನ್ಫೆಕ್ಟೆಡ್ ಏರಿಯಾ ಅಂದ್ಬಿಟ್ಟು. ಆಮೇಲೆ ಅಲ್ಲಿ ಯಾರ್ಯಾರು ಮಾಂಸ ಮಾರ್ತಾರೆ ಎಲ್ಲ ಮುಚ್ಚಬೇಕು. ಯಾವ್ಯಾವ ಕೋಳಿ ಫಾರಮ್ಸ್ ಇದೆ ಎಲ್ಲ ಕಲ್ಲಿಂಗ್ ಮಾಡಬೇಕು. ಕಲ್ಲಿಂಗ್ ಅಂದರೆ ನಾನು ತಮ್ಗೆ ಹೇಳಿದ್ದೀನಿ, ಅದನ್ನು ಸಾಯಿಸ್ಬಿಟ್ಟು ಡೀಪ್ ಬರಿ ಮಾಡಬೇಕು. ಡೀಪ್ ಬರಿ ಮಾಡಿದ್ರೆ ಅದು ಹರಡೋದು ಆಲ್ಮೋಸ್ಟ್ ಝೀರೋ ಆಗಿಬಿಡುತ್ತೆ. ಸೊ ಇದು ಪ್ರಿಕಾಷನ್ಸ್ ತಗೊಂಡ್ರೆ, ಇದೆಲ್ಲ ಮಾಡಿಕೊಂಡ್ರೆ ನಮ್ಗನ್ಸುತ್ತೆ ಹ್ಯೂಮನ್ ಟ್ರಾನ್ಸ್ಮಿಷನ್ನು ನಾವು ಆದಷ್ಟು ಅವಾಯ್ಡ್ ಮಾಡಬಹುದು. Bird to human transmission zero ಆಗಬಹುದು.
ಒಟ್ನಲ್ಲಿ hakki jwara ಒಂದು ಕಡೆ ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿರೋದಂತೂ ನಿಜ. ಅದಕ್ಕಾಗಿ ಭಯ ಆತಂಕ ಪಡುವ ಅಗತ್ಯವೇನಿಲ್ಲ. ಸದ್ಯ ಸರ್ಕಾರ ಹೊರಡಿಸಿರುವ ಗೈಡ್ಲೈನ್ಸ್ಗಳನ್ನು ಪಾಲಿಸಿದರೆ ಸಾಕು. ಮುಂಜಾಗ್ರತೆ ವಹಿಸಿ ಸುರಕ್ಷತೆಯನ್ನ ಪಾಲನೆ ಮಾಡಬೇಕು. Charan Moodbidri, Metro Bureau, Guarantee News, Bengaluru.